ಭಾಗ ಒಂದು, ಪರಿಚಯ. ಪ್ರೀತಿ ಎಂಬುದು ಜೀವನದ ಅತ್ಯಂತ ನಾಜೂಕಾದ ಭಾವನಾತ್ಮಕತೆಯ ಗಹನ ಅಂಶ. ಹುಡುಗಿಯರ ಹೃದಯವನ್ನು ಗೆಲ್ಲುವುದು ಕೇವಲ ಟ್ರಿಕ್ಸ್ ಮೂಲಕ ಸಾಧ್ಯವಲ್ಲ, ಆದರೆ ಸರಿಯಾದ ಬದ್ಧತೆ, ನಿಷ್ಕಳಂಕ ನಡವಳಿಕೆ ಮತ್ತು ಎತ್ತಿನಂತಹ ನಿರೀಕ್ಷೆಗಳೊಂದಿಗೆ ಪ್ರೀತಿಯನ್ನು ರೂಪಿಸಬಹುದು. ಈ ಲೇಖನವು ನಟನೆ, ಮೋಸ ಅಥವಾ ಸ್ವಾರ್ಥದ ಸಲಹೆಗಳನ್ನು ನೀಡದೆ ಸತ್ಯವಾದ ಸಂಬಂಧವನ್ನು ನಿರ್ಮಿಸಲು ಸಹಾಯ ಮಾಡುವ ಮಾರ್ಗಗಳನ್ನು ತೋರಿಸುತ್ತದೆ. ಭಾಗ ಎರಡು, ಹುಡುಗಿಯ ಮನಸ್ಸು ಒಂದಿಷ್ಟು ಅರ್ಥ ಮಾಡಿಕೊಳ್ಳೋಣ. ಹುಡುಗಿಯರನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳುವುದು ಅವರು ಏನು ಬೇಕೆಂದು ತೋರಿಸುತ್ತಾರೋ ಅಲ್ಲದೆ ಅವರು ನಿಜವಾಗಿಯೂ ಏನು ಹುಡುಕುತ್ತಿದ್ದಾರೆ ಎಂಬುದರ ಹತ್ತಿರ ಹೋಗುವುದು. ಕೆಲವೊಂದು ಸಾಮಾನ್ಯ ವಿಷಯಗಳು. ಒಂದು, ಗೌರವ. ಹುಡುಗಿಯರಿಗೆ ಗಂಭೀರವಾದ ಸಂಬಂಧಗಳಲ್ಲಿ ಗೌರವ ಅತ್ಯಂತ ಮುಖ್ಯ. ಎರಡು, ಆಸರೆ. ಭರವಸೆಯಿರುವ ವ್ಯಕ್ತಿ ಅವರನ್ನು ಸೆಳೆಯುತ್ತಾನೆ. ಮೂರು, ಆತ್ಮವಿಶ್ವಾಸ. ಮಿತಿಯಿಂದ ಆಗಿರುವ ಆತ್ಮವಿಶ್ವಾಸ ಆಕರ್ಷಕವಾಗಿ ಕಾಣುತ್ತದೆ. ನಾಲ್ಕು, ವಿಷಯ ಕೌಶಲ್ಯ. ಗಂಭೀರ ಮಾತುಕತೆಗಳು ಮತ್ತು ವಿವೇಕಪೂರ್ಣ ವಿಚಾರಗಳು ಬದ್ಧತೆ ತೋರಿಸುತ್ತವೆ. ಭಾಗ ಮೂರು, ಮೊದಲ ಆಸಕ್ತಿಯಿಂದ ಪ್ರೀತಿಯ ಕಡೆಗೆ ಹಂತ ಹಂತವಾಗಿ. ಹಂತ ಒಂದು, ಗಮನ ಸೆಳೆಯುವುದು. ಸ್ವಚ್ಛತೆ ಮತ್ತು ರೂಪ. ಸ್ವಚ್ಛದ ಉಡುಪು, ಸರಿಯಾದ ತೂಕ, ಸುಂದರ ತೋಳಿನ ಮೇಲೆ ಸರಳ ಮತ್ತು ಸದೃಢ ಹೆಜ್ಜೆ. ನಗು. ಸಕಾರಾತ್ಮಕ ನಗು ನಿಮ್ಮ ವ್ಯಕ್ತಿತ್ವದ ಪ್ರತಿಬಿಂಬ. ದಯಾಳು ನಡವಳಿಕೆ. ಸುತ್ತಲಿನವರ ಮೇಲೆ ಮಮತೆ ತೋರಿಸಿದರೆ ಹುಡುಗಿಯರ ಕಣ್ಣು ಬೀಳುತ್ತದೆ. ಹಂತ ಎರಡು, ಸ್ನೇಹದ ಪದರ. ಬಲವಾದ ಸ್ನೇಹ. ಪ್ರೀತಿಯ ಮೊದಲು ಸ್ನೇಹವಿರಬೇಕು. ಈ ಹಂತದಲ್ಲಿ ಹೆಚ್ಚು ಒತ್ತಡ ನೀಡಬಾರದು. ಮಾತಿನ ಸುವಾಸನೆ. ಸಮಯ ಸರಿಯಾಗಿ ಮಾತನಾಡುವುದು ಕಲಿಯಿರಿ. ಕೇಳುವ ಕೌಶಲ್ಯ. ನೀವು ಕೇಳುತ್ತೀರಾ ಅಥವಾ ಕೇವಲ ಮಾತನಾಡುತ್ತಿದ್ದೀರಾ ಎನ್ನುವುದು ಬಹುಮುಖ್ಯ. ಹಂತ ಮೂರು, ಸಣ್ಣ ಸನ್ನಿವೇಶಗಳಿಂದ ಸಂಬಂಧ ಕಟ್ಟುವುದು. ಸಮಯ ಕಳೆಯುವುದು. ಅವಳ ಹವ್ಯಾಸ, ಆಸಕ್ತಿಗಳನ್ನು ಹಂಚಿಕೊಳ್ಳಿ. ಸಹಾಯ ಮಾಡುವ ಮನೋಭಾವನೆ. ಅವಳಿಗೆ ತೊಂದರೆ ಆಗಿದ್ದರೆ ಸಹಾಯ ಮಾಡಿ. ಹಾಸ್ಯ. ಲಘುಹಾಸ್ಯ ನಂಟು ಗಾಢಗೊಳಿಸುತ್ತದೆ. ಭಾಗ ನಾಲ್ಕು, ಪ್ರೀತಿಯ ಪ್ರಸ್ತಾಪ ಹೇಗೆ ಹೇಳಬೇಕು? ಸಮಯದ ಮಹತ್ವ. ಹೇಳೋ ಸಮಯವು ಬಹಳ ಮುಖ್ಯ. ಅವಳು ನಿಮ್ಮೊಂದಿಗೆ ಬಲವಾದ ಸ್ನೇಹ ಕಟ್ಟಿಕೊಂಡು ನಿಮ್ಮ ನಡವಳಿಕೆಯಿಂದ ಸಂತುಷ್ಟಳಾಗಿದ್ದಾಗ ಮಾತ್ರ ಹೇಳುವುದು ಸೂಕ್ತ. ಹೇಗೆ ಹೇಳುವುದು? ಸಾಧಾರಣವಾಗಿ, ಸ್ವಾಭಾವಿಕವಾಗಿ ಹೇಳಿ. ನಾನು ನಿನ್ನ ಬಗ್ಗೆ ವಿಶೇಷ ಭಾವನೆ ಇಟ್ಟುಕೊಂಡಿದ್ದೇನೆ ಎಂದು ಆರಂಭಿಸಿ. ಬಲವಂತ ಹಾಕಬೇಡಿ. ಭಾಗ ಐದು, ಪ್ರೀತಿಯ ಬಲವರ್ಧನೆ. ಗಾಢ ಸಂಬಂಧ. ಒಂದು, ವಿಶ್ವಾಸವಿರಲಿ. ಎಲ್ಲ ಸಂಬಂಧಗಳ ನೆಲೆ ವಿಶ್ವಾಸ. ಎರಡು, ಹಂಗು ಇಲ್ಲದ ಪ್ರೀತಿ. ಕಳ್ಳತನದಂತೆ ಹುಡುಗಿಯನ್ನು ನೋಡಬೇಡಿ. ಅವಳ ವ್ಯಕ್ತಿತ್ವವನ್ನು ಗೌರವಿಸಿ. ಮೂರು, ಒಟ್ಟಾಗಿ ಕನಸು ಕಾಣು. ನಿಮ್ಮ ಭವಿಷ್ಯವನ್ನು ಹಂಚಿಕೊಳ್ಳಿ.
ನಾಲ್ಕು, ಸಹನೆ. ಎಲ್ಲ ಸಮಯವೂ ಸಂಬಂಧಗಳಲ್ಲಿ ಏರಿಳಿತಗಳಿರುತ್ತವೆ. ಭಾಗ ಆರು, ತಪ್ಪುಗಳ ಜಾಲ. ತಪ್ಪುಗಳನ್ನು ತಪ್ಪಿಸಿ. ಓವರ್ ಪೋಸೆಸಿವ್ ಆಗಬೇಡಿ. ತನ್ನಿಗಿಂತ ಮೇಲು ನೀನು ಅನ್ನೋ ಗರ್ವ ತೋರಬೇಡಿ. ಅವಳ ಆಳವಾದ ಸಂಗತಿಗಳನ್ನು ಎಲ್ಲರ ಮುಂದೆ ಬಹಿರಂಗಪಡಿಸಬೇಡಿ. ಲೈಂಗಿಕ ಸೂಚನೆಗಳು ಮೊದಲಿನ ಹಂತದಲ್ಲೇ ಅಣಕಿಸಬಾರದು. ಭಾಗ ಏಳು, ಹುಡುಗಿಯರ ಹೃದಯ ಗೆಲ್ಲೋ ಮೌನ ಟ್ರಿಕ್ಸ್. ಚತುರತೆ. ಸಮಯಕ್ಕೆ ಸಣ್ಣ ಉಡುಗೊರೆ. ಅವಳು ಹೇಳದಿರುವ ಮಾತುಗಳನ್ನು ಮನಸ್ಸಿನಲ್ಲಿ ಓದಲು ಕಲಿಯಿರಿ. ಸುತ್ತಲಿನವರಿಗಿಂತ ವಿಭಿನ್ನವಾಗಿ ನಿಲ್ಲಲು ಪ್ರಯತ್ನಿಸು. ನಿಮ್ಮ ನಂಬಿಕೆಯ ಮೂಲಕ ಪ್ರತಿಯೊಂದು ಸಣ್ಣ ಸಂತೋಷದ ಕ್ಷಣವನ್ನು ಆಚರಿಸು. ಭಾಗ ಎಂಟು, ಪ್ರೀತಿಯಲ್ಲಿ ಯಶಸ್ಸು ಅಂದರೆ ಏನು? ಯಶಸ್ಸು ಎಂದರೆ ವಿವಾಹವೋ ಅಥವಾ ಪ್ರಪೋಸಲ್ ಸಕ್ಸೆಸ್ ಆಗೋದು ಅಲ್ಲ. ಸತ್ಯವಾದ ಪ್ರೀತಿ ಎಂಬುದು ಎರಡೂ ಜನರ ಹೃದಯ, ಭಾವನೆ, ಗೌರವ ಮತ್ತು ನಿಷ್ಠೆ ಹೊಂದಿರುವ ಸಂಬಂಧ. ನೀವು ಮೊದಲ ಬಾರಿಗೆ ನಮ್ಮ ಚಾನಲ್ನನ್ನು ನೋಡುತ್ತಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಹೆಚ್ಚಿನ ಮಾಹಿತಿಗಾಗಿ ಬೆಲ್ ಬಟನ್ನನ್ನು ಕ್ಲಿಕ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ.